गुरुदेवो महेश्वरः गुरु साक्षात् परब्रह्म तस्मै श्री गुरुवे नमः। अखण्डमण्डलाकारं व्याप्तं येन चराचरं तत्पदं दर्शितं मन्ये तस्मै श्री गुरुवे नमः। हृदयकमलमध्ये दीपवद्वेदसारं प्रणवमयमतर्क्यं योगिहृद्यानगम्यं हरिगुरुशिवयोगं सर्वमेकस्वभावं सुहृदि मनसा भावं ध्यायते यः स मुक्तः। हिमालयगिरीन्द्रस्थो समाश्रितगुणाश्रयः निर्गुणो निर्विकल्पश्च नारायणयतीश्वरः। तस्य हस्ताब्जसञ्जातो श्रीनिवासाख्यदेशिकः। तस्यान्ते वासि सर्वज्ञो लक्ष्मणाख्य गुरुत्तमः। श्रीमल्लक्ष्मणयोगिपुङ्गवकराब्जातोद्भवं सद्विजं सत्यासत्यविचारणैकनिपुणं सच्चित्सुखोद्बोधकं हृत्पद्मे लसितं वराभयकरम् ओङ्कारपीठस्थितं श्रीरायाद्रिनिवासिनं नरहरिं श्रीमद्गुरुं संश्रये श्रीमद्गुरुं संश्रये। मङ्गलं गुरुरायगे सन्मङ्गलं महनीयगे मङ्गलं निर्मायगे जय मङ्गलं निरपायगे मङ्गलं गुरुरायगे सन्मङ्गलं महनीयगे। ಮೂರು ಮೂರ್ತಿಗಳಲ್ಲಿ ಏಕಾಕಾರವಾಗಿರುವಾತಗೆ ಮೂರು ನದಿಗಳ ಸಂಗಮದಿ ಸಂಚಾರ ಮಾಡುವ ಮೂರ್ತಿಗೆ ಮಂಗಳಂ ಗುರುರಾಯಗೆ ಸನ್ಮಂಗಳಂ ಮಹನೀಯಗೆ. ಮೂಲ ಜ್ಯೋತಿಯ ಲೀಲೆಯಿಂದ ವಿಶಾಲನಾಗಿರುವಾತಗೆ ಕಾಲಕರ್ಮದ ಮೂಲ ಛೇದಿಸಿ ಪಾಲಿಸುವ ಗುರುನಾಥಗೆ ಮಂಗಳಂ ಗುರುರಾಯಗೆ ಸನ್ಮಂಗಳಂ ಮಹನೀಯಗೆ. ಜಂಗಮಾತ್ಮಗೆ ಸಂಗರಹಿತಗೆ ಮಂಗಳಾತ್ಮಕ ದೇವಗೆ ತುಂಗ ಪ್ರಣವದ ಶೃಂಗವೇರಿದ ಲಿಂಗಧರ ಹರಿದೇವಗೆ ಮಂಗಳಂ ಗುರುರಾಯಗೆ ಸನ್ಮಂಗಳಂ ಮಹನೀಯಗೆ. ಮಂಗಳಂ ನಿರ್ಮಾಯಗೆ ಜಯ ಮಂಗಳಂ ನಿರಕಾಯಗೆ ಮಂಗಳಂ ಗುರುರಾಯಗೆ ಸನ್ಮಂಗಳಂ ಮಹನೀಯಗೆ.
ಜಯ ಜಯ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ. ರೇವಣಸಿದ್ದೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ ಹರಿ ಗೋವಿಂದ. ಆಂಜನೇಯ ವರದ ಗೋವಿಂದ ಹರಿ ಗೋವಿಂದ.
ವೀರೇಶ್ವರ ಸ್ವಾಮಿ
ಸ್ವಾಮಿ ಪಾದಾರವಿಂದ ಗೋವಿಂದ ಹರಿ ಓಂ. ಜೈ ಸೀತಾಕಾಂತ ಸ್ಮರಣೆ ಜೈ ರಾಮ್.
ಜೈ ಓಂ ಗುರುಭ್ಯೋ ನಮಃ. ತುರುವನೂರು ಲಿಂಗಯ್ಯನವರು ಸಾವಿರದ ಒಂಬೈನೂರ ಐದರಲ್ಲಿ ಜನಿಸಿದರು. ಅವರೊಬ್ಬ ದೊಡ್ಡ ಆಧ್ಯಾತ್ಮಿಕ ಕವಿ ಮತ್ತು ಅವರು ತಮ್ಮ ಜೀವನದಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದಂಥವರು. ಅವರು ಶಿಕ್ಷಕ ವೃತ್ತಿಯ ಜೊತೆಗೆ ಆಧ್ಯಾತ್ಮ ವಿದ್ಯೆಯನ್ನು ಅನೇಕರಿಗೆ ಅವರು ತಿಳಿಸಿದ್ದಾರೆ, ಅನೇಕರಿಗೆ ಕಲಿಸಿದ್ದಾರೆ, ಅನೇಕರನ್ನು ಉದ್ಧಾರ ಮಾಡಿದ್ದಾರೆ. ಇಂಥ ಒಬ್ಬ ಮಹನೀಯರ ಪುಣ್ಯ ಆರಾಧನೆ ಇವತ್ತಿದೆ. ಇದೇ ದಿವಸ ಅವರು ತಮ್ಮ ತಾವು ಶಿವೈಕ್ಯರಾಗಿರ್ತಕ್ಕಂಥ ಒಂದು ದಿನ. ಈ ಒಂದು ಸಮಯದಲ್ಲಿ ನಾವು ನಮ್ಮ ಮನೆಯಲ್ಲಿ ಅವರ ಆರಾಧನೆಯನ್ನು ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ದೀವಿ. ಇದು ನಲವತ್ತಾರನೇ ಆರಾಧನೆ. ಪ್ರತಿ ವರ್ಷ ತಪ್ಪದಂಗೆ ನಾವು ಮಾಡ್ತಾ ಇದ್ದೀವಿ. ಇವರು ಇವರು ವಿಚಾರವಾಗಿ ಹೇಳ್ಬೇಕಂದ್ರೆ ಸಾಕಷ್ಟು ಹೇಳಬೇಕಾಗುತ್ತೆ. ಆದರೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ ಇವರು ಸಾವಿರದ ನಾನ್ನೂರು ತತ್ವಪದಗಳನ್ನು ರಚಿಸಿದ್ದಾರೆ. ಆ ಸಾವಿರದ ನಾನ್ನೂರು ತತ್ವಪದಗಳಲ್ಲಿ ಅನೇಕ ತತ್ವಪದಗಳು ಈಗಾಗಲೇ ಜನಗಳ ಬಾಯಲ್ಲಿ ಹರಿದಾಡ್ತಾ ಇದ್ದಾವೆ. ತುಂಬ ಉತ್ತಮವಾಗಿರ್ತಕ್ಕಂಥ ತತ್ವಗಳನ್ನು ರಚನೆ ಮಾಡಿದ್ದಾರೆ. ಮತ್ತು ಇವರು ಸಾಹಿತ್ಯದ ವಿವಿಧ ರೂಪಗಳನ್ನು ಕೂಡ ಇವರು ಸಾಹಿತ್ಯವನ್ನು ಬರೆದಿದ್ದಾರೆ. ತ್ರಿಪದಿಗಳಲ್ಲಿ ಬರೆದಿದ್ದಾರೆ. ತ್ರಿಪದಿಯಲ್ಲಿ ಮೂರು ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಷಟ್ಪದಿಯಲ್ಲಿ ಮೂರು ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಹಾಗೆಯೇ ಕಂದಪದ್ಯಗಳಲ್ಲಿ ಬರೆದಿದ್ದಾರೆ, ನಾನಾ ರೀತಿಯಾಗಿ ಬರೆದಿದ್ದಾರೆ. ಇವರು ಬರೆದಿರ್ತಕ್ಕಂಥ ಸಾಹಿತ್ಯ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಸಾಹಿತ್ಯ. ಎಲ್ಲರೂ ಕೂಡ ಅದನ್ನು ಆಸ್ವಾದಿಸಿ ಅದರ ಒಂದು ಸಾರವನ್ನು ಅವರು ಗ್ರಹಿಸಿಕೊಂಡು ಉದ್ಧಾರ ಆಗ್ತಕ್ಕಂಥ ಒಂದು ವಿಚಾರಧಾರೆಗಳು ಅದರಲ್ಲಿದ್ದಾವೆ. ಕನಕದಾಸರ ವಿಚಾರಧಾರೆಗಳಿಗೂ ಇವರ ವಿಚಾರಧಾರೆಗಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಪುರಂದರದಾಸರು, ಬಸವೇಶ್ವರರು ಇವರೆಲ್ಲರ ಒಂದು ಸಾಹಿತ್ಯದ ಒಂದು ಸೊಗಡು ಇವರ ಸಾಹಿತ್ಯದಲ್ಲಿ ಕಂಡುಬರುತ್ತೆ. ಇವರು ಈ ದಿವಸ ಹೆಚ್ಚು ಇವ್ರ ಬಗ್ಗೆ ಹೇಳಬೇಕು ಅನ್ನೋದು ನಮಗಿದೆ, ಆದರೆ ಕಾಲಾವಕಾಶ ಇಲ್ಲದೆ ಇರೋದ್ರಿಂದ ನಾನು ಹೆಚ್ಚು ಮಾತಾಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಇಷ್ಟು ಹೇಳಿ ನಾನು ಇವ್ರ ಬಗ್ಗೆ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.